ಯಾಕ ಕಾಯೋಕ್ ನಿಂತವನೇ ಕಳ್ಳತನ ಮಾಡಿದಂತಹ ಕಥೆಯ ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇದ್ದೀನಿ ನೋಡಿ. ಅಂದ್ರೆ ಅರ್ಥ ಸೆಕ್ಯೂರಿಟಿ ಗಾರ್ಡ್ ಮತ್ತು ಆತನ ಗ್ಯಾಂಗ್ ಕಳ್ಳತನ ಮಾಡಿದ್ದಾರೆ. ಜನವರಿ ಮೂರನೇ ತಾರೀಕು ಬೆಂಗಳೂರಿನ ಕೆಜಿ ಹಳ್ಳಿಯಲ್ಲಿ ಬ್ರೇಕಿಂಗ್ ನ್ಯೂಸ್. ಜನವರಿ ಮೂರನೇ ತಾರೀಕು ಕೆಜಿ ಹಳ್ಳಿಯಲ್ಲಿ ನಡೆದಂತಹ ಕಳ್ಳತನದ ಪ್ರಕರಣ ಇದು. ಅಪಾರ್ಟ್ಮೆಂಟ್ ನಿವಾಸಿ ದೀಪಕ್ ಮನೆಯಲ್ಲಿ ಕಳ್ಳತನ ಆಯಿತು. ಕಳ್ಳತನ ಮಾಡಿದವರು ಯಾರು? ಸೆಕ್ಯೂರಿಟಿ ಗಾರ್ಡ್ ಸಂಜಯ್ ಅಂತ ಆತನ ಹೆಸರು. ನಲವತ್ತೊಂಬತ್ತು ಲಕ್ಷದ ಚಿನ್ನಾಭರಣವನ್ನು ಕದ್ದಿದ್ದಾನೆ. ಕದ್ಬಿಟ್ಟು ಏನ್ ಮಾಡ್ದ? ನೇಪಾಳಕ್ಕೆ ಎಸ್ಕೇಪ್ ಆದ. ಚಿನ್ನಾಭರಣದ ಜೊತೆ ನಗದನ್ನ ಕದ್ದು ಪರಾರಿಯಾಗಿದ್ದಾನೆ. ಇದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದೇ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಗೊತ್ತಿಲ್ಲ ಅವ್ರಿಗೆ ಸಿಸಿಟಿವಿ ಇದೆ ಅಂತ. ಕಳ್ಳತನದ ದೃಶ್ಯ ಸಿಸಿಟಿವಿಲಿ ಸೆರೆಯಾಗಿದೆ. ಕೆಜಿ ಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈಗ ಆತ ನೇಪಾಳಕ್ಕೆ ಎಸ್ಕೇಪ್ ಆಗಿದ್ದಾನೆ. ಇದು ಕೆಜಿ ಹಳ್ಳಿ ಅಪಾರ್ಟ್ಮೆಂಟು. ಬಾಬಾ ಬಾಬಾ, ಅದೇ ಸೆಕ್ಯೂರಿಟಿ ಗಾರ್ಡು ಆತನ ಗ್ಯಾಂಗು. ಆದ್ರೆ ಗೊತ್ತಿಲ್ವಾ C C T V camera ಇರೋದು, ಸಿಗಾಕತ್ತೀನಿ ಅಂತ, ಬಟ್ ಗೊತ್ತಿಲ್ಲ. ಎನಿವೆ ಆತ ಮನೆ ಡೋರನ್ನ ಮೀಟೋದು, ಅದಾದ್ಮೇಲೆ ಒಳಗೆ ಹೋಗಿ ಅರವತ್ತಾರು ಗ್ರಾಮ್ ಮಾಂಗಲ್ಯದ ಸರ, ನೂರ ಐವತ್ತು ಗ್ರಾಮ್ ಲಾಂಗ್ ಚೈನು, ಐವತ್ತು ಗ್ರಾಮ್ ಎರಡು ಜೊತೆ ಕಿವಿ ಓಲೆ. ಓ, ಮನೆ ಒಳಗಡೆ C C T V camera ಅದು ಗೊತ್ತಿಲ್ಲ ಅವನಿಗೆ. ಅರವತ್ತಾರು ಗ್ರಾಮ್ ಲಾಂಗ್ ಚೈನು, ಮೂವತ್ತ್ಮೂರು ಗ್ರಾಮ್ ಎರಡು ಚಿನ್ನದ ಚೈನು, ನೂರಿಪ್ಪತ್ತು ಗ್ರಾಮ್ ಎರಡು ಬ್ರೇಸ್ಲೆಟು, ಇಪ್ಪತ್ತೆರಡು ಗ್ರಾಮ್ ಬ್ರೇಸ್ಲೆಟು, ಇಪ್ಪತ್ತು ಗ್ರಾಮ್ ಡೈಮಂಡ್ ರಿಂಗು, ಹದಿಮೂರು ಗ್ರಾಮ್ ಚಿನ್ನದ ಕಡಗ, ಇಪ್ಪತ್ತು ಗ್ರಾಮ್ ಎರಡು ಜೊತೆ ಕಿವಿ ಓಲೆ, ನಲವತ್ನಾಲ್ಕು ಗ್ರಾಮ್ ಡೈಮಂಡ್ ಬ್ರೇಸ್ಲೆಟು, ಇಪ್ಪತ್ತು ಗ್ರಾಮ್ ಎರಡು ಉಂಗುರ, ಹದಿನೈದು ಗ್ರಾಮ್ ಕರಿಮಣಿ ಸರ, ಒಂದು ಪಾಯಿಂಟ್ ಎಂಟು ಲಕ್ಷದ ಮ್ಯಾಕ್ ಬುಕ್ ಲ್ಯಾಪ್ಟಾಪು, ಐದು ಪಾಯಿಂಟ್ ಮೂರು ಲಕ್ಷದ ಟ್ಯಾಗ್ ಹ್ಯೂಮರ್ ವಾಚು, ಅರವತ್ತು ಸಾವಿರದ ಅರ್ಮಾನಿ ಲೇಡೀಸ್ ವಾಚು, ಮೂರು ಲಕ್ಷ ಭಾರತೀಯ ಕರೆನ್ಸಿ, ಏಳ್ನೂರು Singapore dollars C C T V ಸೆರೆ. ಓಹೋ ಹೋ ಹೋ, ಒಂದು ಬ್ಯಾಂಕ್ ಲಾಕರ್ ಲೂಟಿ ಹೊಡೆದಂಗಿದೆ ಇದು. ಆ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಕ್ರೈಮ್ ಬ್ಯೂರೋ ಇಂದ ಗಂಗಾಧರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Gangadhar. Gangadhar, ಧ್ವನಿ ಕೇಳಿಸ್ತಾ ಇದೆಯಾ?
Yes yes Harish.
Okay, ಏನ್ ಹೆಂಗೆ ಅಂದ್ರೆ ತುಂಬಾ ಪ್ರೀ ಪ್ಲಾನ್ ಮಾಡ್ಕೊಂಡು ವಿಶ್ವಾಸ ಸಂಪಾದನೆ ಮಾಡಿ ಎಲ್ಲಿಟ್ಟಿದ್ದಾರೆ ಅಂತ ನೋಡ್ಕೊಂಡು ಕಳ್ತನ ಮಾಡಿರೋದ ಇದು?
ಎಸ್, ಈ ದೃಶ್ಯಾವಳಿ ಎಲ್ಲ ನೋಡೋದಾದ್ರೆ ಇದೆಲ್ಲ ಕೂಡ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದು ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ಆ, ಒಂದನೇ ತಾರೀಕು ಹೊಸ ವರ್ಷ ಸಂಭ್ರಮದಲ್ಲಿ ಅವರ ಮಾಲೀಕ ದೀಪಕ್ ಮತ್ತೆ ಅವ್ರ ಫ್ಯಾಮಿಲಿ ಎಲ್ಲ ತೃಪ್ತಿಗೆ ಹೋಗಿದ್ದ ಸಂದರ್ಭದಲ್ಲಿ ಮೂರನೇ ತಾರೀಕು ಮುಂಜಾನೆ ಬೆಳಂಬೆಳಗ್ಗೆ ಏನೋ ಅವರ ಆ ಒಂದು ಫ್ಲಾಟ್ ನ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ, ಅಪಾರ್ಟ್ಮೆಂಟ್ ನ ಸೆಕ್ಯೂರಿಟಿ ಗಾರ್ಡ್ ಸಂಜಯ್ ಅಂತ, ಇವ್ರ ಮನೆಗೆ ತುಂಬಾ ಆತ್ಮೀಯನಾಗಿರ್ತಾನೆ.
ಹಾ
ಮತ್ತೆ ಇದರಿಂದ ಅಲ್ಲಿ ಅವರ ಮನೆ ಮುಂಭಾಗದಲ್ಲಿ ಒಂದು ಕೂಡ ನಾಯಿಗೆ ಒಂದು ಫುಡ್ ಹಾಕ್ಬೇಕಾಗುತ್ತೆ.
ಹಾ
ಹೀಗಾಗಿ ಬೆಳಿಗ್ಗೆ ಸ್ವಲ್ಪ ಅವರ ಫ್ಯಾಮಿಲಿ ಜೊತೆ ಡೈಲಿ ಫುಡ್ ಹಾಕೋದು ಮತ್ತೆ ನಾಯಿಯನ್ನ ವಾಕಿಂಗ್ ಕರ್ಕೊಂಡು ಹೋಗೋದು ಈ ತರ ಎಲ್ಲ ಮಾಡೋದ್ರಿಂದ ಅವ್ರ ಮನೆಯ ಒಂದು ಪ್ರೀತಿ ಬಳಸ್ತಾರೆ, ಮತ್ತೆ ಅವರೆಲ್ಲ ನಂಬಿಕೆ ಸ್ಥಾನ ಆಗಿರ್ತಾನೆ. ಹೀಗಾಗಿ ಮನೆ ಕಡೆ ನೋಡ್ಕೋ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೇಳಿ ಆ ತೃಪ್ತಿಗೆ ಹೋಗಿದ್ದ ಸಂದರ್ಭದಲ್ಲಿ ಇವ್ರ ಮನೆಯಲ್ಲಿ ಮತ್ತೆ ಇವರ ವ್ಯವಹಾರಗಳನ್ನ ನೋಡ್ಕೊಳ್ಳಿದಂತಹ ಸೆಕ್ಯೂರಿಟಿ ಗಾರ್ಡ್ ಸಂಜಯ್ ಅವರ ಒಂದು ಟೀಮ್, ನೇಪಾಳಿ ಗ್ಯಾಂಗ್ ನ ಟೀಮ್ ಅನ್ನ ಕರ್ಕೊಂಡ್ಬಂದು ಪ್ಲಾನ್ ಅನ್ನ ಮಾಡ್ಕೊಂಡು ಆ ಎಲ್ಲ ಮನೆ ತುಂಬೆಲ್ಲ ಸಿಸಿ ಟಿವಿಗಳು ಹಾಕಿದ್ರು ಕೂಡ ಆ ಮನೆ ಸಿಸಿ ಅದೆಲ್ಲ ಮನೆ ಒಳಗಡೆ ಮತ್ತೆ ಹೊರಗಡೆ ಎಲ್ಲ ಕೂಡ ಅವರ ಮಾಲೀಕ ದೀಪಕ್ ಸಿಸಿ ಟಿವಿಗಳನ್ನ ಹಾಕಿರ್ತಾನೆ.
ಹ್ಮ್ ಸಾಮಾನ್ಯ ಆ ಥರ ಸಿ ಸಿ ಟಿವಿ ಕ್ಯಾಮ್ರಾ ಇರೋ ಮನೆಗಳಲ್ಲಿ ಆ ಥರ ಅಲರ್ಟ್ ತೋರಿಸುತ್ತಲ್ಲ, ಎಲ್ಲಿದ್ರು ಮೊಬೈಲ್ಗೆ, ಆ ಥರದ್ದೇನು ಬರ್ಲಿಲ್ವಾ ಅವ್ರಿಗೆ?
ಆ ನಂತರ ಎಸ್, ಅದೇ ಹೇಳ್ತಾ ಇದೆ ಹರೀಶ್, ಅಂದ್ರೆ ಇವರು ತಿರುಪತಿಗೆ ಹೋಗಿದ್ದಾರೆ.
ಹ್ಮ್
ನಂತರ ಇವರು ಬೆಳಗ್ಗೆ ಮೂರು ಗಂಟೆ ಸಮಯದಲ್ಲಿ ಇವರು ಆ ಲ್ಯಾಪ್ಟಾಪ್ ಅನ್ನ ಆ ಮೆಸೇಜ್ ಮೊಬೈಲ್ಗೆ ಮೆಸೇಜ್ ಬಂದಿದೆ.
ಹ್ಮ್
ಆನಂತರ ಅವರು ಲ್ಯಾಪ್ಟಾಪ್ ಅನ್ನ ಓಪನ್ ಮಾಡಿದಾಗ ಅವ್ರು ಲೈವ್ ಅಲ್ಲಿ ತೃಪ್ತಿಯ ಒಂದು ದೇವಸ್ಥಾನದಲ್ಲೇ ಲೈವ್ ಅಲ್ಲಿ ನೋಡಿದ್ದಾರೆ. ಮನೆಯಲ್ಲಿ ಇವ್ರ ಮನೆಯಲ್ಲೇ ಕಳ್ತನ ಆಗ್ತಾ ಇರುವಂತ ದೃಶ್ಯಾವಳಿಯನ್ನ ಅಲ್ಲಿ ನೋಡಿ ನಂತರ ಅವರ ವಿಜಯನಗರದಲ್ಲಿ ಅವರ ತಂದೆ ಶ್ರೀನಿವಾಸನವರು ಇರ್ತಾರೆ.
ಗೊತ್ತರಿ.
ನಂತರ ಮನೇಲಿ ಈ ತರ ಏನು ಸಂಜಯ್ ಅವರು ಸೆಕ್ಯೂರಿಟಿ ಗಾರ್ಡ್ ಕಳ್ತನ ಮಾಡ್ತಾ ಇದ್ದಾರೆ, ಬೇಗ ಹೋಗು ಅಂತ ಹೇಳಿ ಅವರ ಅಪ್ಪನಿಗೆ ಹೇಳಿದಾಗ ಅವರು ಇಮಿಡಿಯೇಟ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡ ಕಾರಲ್ಲಿ ಮನೆ ಹತ್ರ ಹೋಗ್ತಾರೆ. ಅಷ್ಟೊತ್ತಿಗಾಗ್ಲೇ ಸುಮಾರು ನಲವತ್ತೊಂಬತ್ತು ಲಕ್ಷ ಮೌಲ್ಯ, ಅಂದ್ರೆ ಮೂರು ಲಕ್ಷ ನಗದು ಸೇರಿದಂತೆ ಸುಮಾರು ನಲವತ್ತೊಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣಗಳೆಲ್ಲ ಕೂಡ ಮನೆಯಲ್ಲಿ ಆ ಲೂಟಿ ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು.
Okay,
ಇದೆಲ್ಲ ಕೂಡ ದೃಶ್ಯಾವಳಿಯಲ್ಲಿ ಸೆರೆಯಾಗಿದೆ. ಒಂದು ಸಿನಿಮೆಯ ರೀತಿಯಲ್ಲಿ ಈ ರೀತಿ ಘಟನೆ ಆಗಿರುವಂತದ್ದು. ಸದ್ಯ ಈಗ ಕೆಜಿಹಳ್ಳಿ ಠಾಣೆಯಲ್ಲಿ ಒಂದು Complaint ಆಗಿದ್ದು, ಈಗ ಆ ಆರೋಪಿಗಾಗಿ ಹುಡುಕಾಟ ಕೂಡ ನಡೆಸ್ತಾ ಆಗ್ತಾ ಇರುವಂತದ್ದು.
right.
Harish Nagaraj.
Thank you so much Gangadhara Vagata ಈ ಕ್ಷಣದ ಮಾಹಿತಿಗಾಗಿ. ನ್ಯೂಸ್.